ನಮಸ್ಕಾರ, satyadarshanದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಬರಲು ಸಿದ್ಧರಾಗಿದ್ದೀರಾ? ಆ ಪುಟ್ಟ ರಾಜಕುಮಾರಿಗೆ ಒಂದು ಶುಭ ಮತ್ತು ಸುಂದರ ಹೆಸರು ಇಡಲು ನೀವೇನಾದರೂ ಹುಡುಕಾಟದಲ್ಲಿದ್ದರೆ ಈ ವಿಡಿಯೋ ನಿಮಗಾಗಿ. ನಾವು 2026ರ ಟ್ರೆಂಡ್ಗಳ ಪ್ರಕಾರ ಲಕ್ಷ್ಮಿ ದುರ್ಗಾದೇವಿಯ ಶಕ್ತಿಯಿರುವ, ಆಧುನಿಕ ಸ್ಪರ್ಶವಿರುವ ಟಾಪ್ 20 hennumakkalahesarugalu ಅವುಗಳ ಅತ್ಯುತ್ತಮ ಅರ್ಥದೊಂದಿಗೆ ತಂದಿದ್ದೇವೆ. ಸ್ಕಿಪ್ ಮಾಡಬೇಡಿ, ಯಾಕೆಂದ್ರೆ ನೀವು ಹುಡುಕುತ್ತಿರುವ ನಿಮ್ಮ ಮಗಳ ಲಕ್ಕಿ ನೇಮ್ ಈ ಪಟ್ಟಿಯಲ್ಲಿ ಇರಬಹುದು. ಮೊದಲಿಗೆ ನಿಮ್ಮ ಮನೆಗೆ ಅದೃಷ್ಟ ಮತ್ತು ಶಕ್ತಿ ತರುವ ದೈವಿಕ ಮೂಲದ ಹೆಸರುಗಳನ್ನು ನೋಡೋಣ. 1. aadhya. ಇದರರ್ಥ ಮೊದಲ ಶಕ್ತಿ ಅಥವಾ ದುರ್ಗಾದೇವಿ. ಇದು ಒಂದು ಅತ್ಯಂತ ಶಕ್ತಿಯುತವಾದ ಆಧುನಿಕ ಹೆಸರು. 2. saanvi. ಮಹಾಲಕ್ಷ್ಮಿಯ ಹೆಸರು, ಮನೆಗೆ ಸಮೃದ್ಧಿ, ಸಂಪತ್ತು ತರುವ ಹೆಸರು. 3. aarna. ಇದು ಕೂಡ ಲಕ್ಷ್ಮೀದೇವಿಯನ್ನು ಸೂಚಿಸುತ್ತದೆ. ಕೇಳಲು ಸರಳ, ಆದರೆ ದೈವಿಕ ಅರ್ಥವಿದೆ. 4. ಅನ್ವಿತ. ದೇವಿ ದುರ್ಗಾ ಅಥವಾ ಸಂಪೂರ್ಣ ಎನ್ನರ್ಥ, ಎಲ್ಲ ಉತ್ತಮ ಗುಣಗಳಿಂದ ಕೂಡಿದವಳು. 5. ಅಕ್ಷಿತ. ಅಳಿಸಲಾಗದ ಅಥವಾ ಅನಶ್ವರ, ಮಗುವಿನ ಜೀವನದಲ್ಲಿ ಸ್ಥಿರತೆಯನ್ನು ಸೂಚಿಸುತ್ತದೆ. ಈಗಿನ ಟ್ರೆಂಡಿಂಗ್ಗೆ ತಕ್ಕಂತೆ ಕೇಳಲು ಅತಿ ಸುಂದರವಾದ ಅಂತಾರಾಷ್ಟ್ರೀಯ ಸ್ಪರ್ಶವಿರುವ ಹೆಸರುಗಳು. 6. myra. ಪ್ರೀತಿಪಾತ್ರ. ಪ್ರೀತಿಯ ಸಂಕೇತವಾದ ಈ ಹೆಸರು ಕಡಿಮೆ ಅಕ್ಷರಗಳಲ್ಲಿ ಬಹಳ ಸುಂದರವಾಗಿದೆ. 7. inaaya. ಇದರರ್ಥ ದೇವರ ವರ ಅಥವಾ ಅನುಗ್ರಹ. ನಿಮ್ಮ ಮನೆಗೆ ಬಂದ ದೈವಿಕ ಉಡುಗೊರೆಗೆ ಈ ಹೆಸರು ಸೂಕ್ತ. 8. ಅಮೈರಾ. ಶಾಶ್ವತವಾಗಿ ಸುಂದರ. ನಿಮ್ಮ ಮಗಳಿಗೆ ಎಂದಿಗೂ ಮರೆಯಲಾಗದ ಸೌಂದರ್ಯವನ್ನು ಈ ಹೆಸರು ನೀಡುತ್ತದೆ. 9. ಕಿಯಾರಾ. ಪ್ರಕಾಶಮಾನ, ಸುಲಭವಾಗಿ ಕರೆಯಬಹುದಾದ ಟ್ರೆಂಡಿಂಗ್ನಲ್ಲಿರುವ ಹೆಸರು. 10. kavya. ಕವನ ಅಥವಾ ಕಲೆ. ನಿಮ್ಮ ಮಗಳ ಜೀವನದಲ್ಲಿ ಸೃಜನಶೀಲತೆಯನ್ನು ತರುವ ಹೆಸರು. 11. ಈರಾ. ಭೂಮಿ ಮತ್ತು ಸರಸ್ವತೀ ದೇವಿಯ ಮತ್ತೊಂದು ಹೆಸರು, ಜ್ಞಾನ ಮತ್ತು ಸ್ಥಿರತೆಯ ಸಂಕೇತ. 12. lavanya. ಸೌಂದರ್ಯ ಮತ್ತು ಅನುಗ್ರಹ. ನಮ್ಮ ಕನ್ನಡದ ಸೊಗಡಿನ ಅತ್ಯಂತ ಶಾಸ್ತ್ರೀಯ ಹೆಸರು. 13. ಧೃತಿ. ಧೈರ್ಯ ಮತ್ತು ದೃಢತೆ. ಜೀವನದ ಸವಾಲುಗಳನ್ನು ಎದುರಿಸುವ ಶಕ್ತಿ ಈ ಹೆಸರಿನಲ್ಲಿದೆ. 14. ರಿವಾ.
ನದಿ ಸದಾ ಹರಿಯುವ, ಪ್ರಬಲ ಮತ್ತು ಜೀವನದಲ್ಲಿ ಮುನ್ನುಗ್ಗುವ ಮನೋಭಾವವನ್ನು ಸೂಚಿಸುತ್ತದೆ. ಸ್ನೇಹಿತರೆ, ಈ ಟಾಪ್ 20 ಪಟ್ಟಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಿಮ್ಮ ಮನೆಯ ಲಕ್ಷ್ಮಿ ಹೆಸರಿನಿಂದಲೇ ಪ್ರಕಾಶಮಾನವಾಗಿ ಬೆಳಗಲಿ. ಈ ಎಲ್ಲ ಹೆಸರುಗಳಲ್ಲಿ ನಿಮ್ಮ ಫೇವರೆಟ್ ಹೆಸರು ಯಾವುದು? ದಯವಿಟ್ಟು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ನಿಮ್ಮ ಕಮೆಂಟ್ಗಳನ್ನು ನಾವು ಓದುತ್ತೇವೆ. ಈ ವಿಡಿಯೋ ಉಪಯುಕ್ತ ಎನಿಸಿದರೆ ಲೈಕ್ ಮಾಡಿ, ನಾಮಕರಣದ ಚಿಂತೆಯಲ್ಲಿರುವ ಎಲ್ಲಾ ಪೋಷಕರೊಂದಿಗೆ ಶೇರ್ ಮಾಡಿ. ಹಾಗೆಯೇ satyadarshan ಚಾನೆಲ್ಗೆ subscribe ಮಾಡಲು ಮರೆಯಬೇಡಿ.